ನಮ್ಮೂರು ಒಂದು ಕುಗ್ರಾಮ. ಸ್ವತಂತ್ರ ಪೂರ್ವದಲ್ಲಿ ನಮ್ಮೂರು ಎಲ್ಲಿತ್ತು ಅಂದರೆ ಬೆಟ್ಟದ ತುದಿಯಲ್ಲಿ ಮೂರು ಮನೆಗಳಿದ್ವು. ಆ ಮೂರು ಮನೆಗಳು ಇವತ್ತು ಒಂದು 70ರಿಂದ 80 ಮನೆಗಳಾಗಿದೆ. ಇದೊಂದು ಕುಗ್ರಾಮ. ಇಡೀ ಪಾವಗಡ ತಾಲೂಕಿನಲ್ಲಿಯೇ ಗಡಿ ಹಂಚಿಕೊಂಡು ತೆಲುಗನ್ನಡ ಅಂತ ನಾವು ಕರಿತಾ ಹೋಗ್ತೀವಿ. ಇಲ್ಲಿ ತೆಲುಗು ಮತ್ತು ಕನ್ನಡ ಮಿಶ್ರಿತ ಭಾಷಿಕರಿರುವಂತಹ ಪ್ರದೇಶದ ಒಳಗಡೆ ಒಂದು ಹೊಸ ಕನಸನ್ನ ನಮ್ಮ ಊರಿನವರು ಕಂಡಿದ್ರು. ಏನಂದ್ರೆ, ಇಡೀ ವಿಶ್ವದಲ್ಲಿಯೇ ಅಂಬೇಡ್ಕರ್ ಅವರನ್ನ ಒಂದು ಮೂಲೆ ಗುಂಪು ಮಾಡಲಾಗಿತ್ತು. ಕೇವಲ ಒಂದು ಜಾತಿಗೆ ಸೀಮಿತಗೊಳಿಸಲಾಗಿತ್ತು. ಆ ಕಾರಣಕ್ಕೋಸ್ಕರ ಅಂಬೇಡ್ಕರ್ ಅವರು ಒಂದು ಜಾತಿಗೆ ಸೀಮಿತ ಅಲ್ಲ, ಅಂಬೇಡ್ಕರ್ ಅವರು ಎಲ್ಲರಿಗೂ ಅನ್ವಯಿಸುವಂತಹದ್ದು, ಎಲ್ಲರಿಗೂ ಒಪ್ಪುವಂತಹ ಒಬ್ಬ ಪ್ರತಿಭಾನ್ವಿತ ಸಂವಿಧಾನ ಶಿಲ್ಪಿ ಅಂತ ನಾವೀಗಾಗಲೇ ಘೋಷಿಸಿಕೊಂಡಿದ್ದೇವೆ. ವಿಶ್ವಜ್ಞಾನಿಯನ್ನ ಹಾಗೆಯೇ ಇಡೀ ರಾಮಾಯಣವನ್ನ ವಿಶ್ವಕ್ಕೆ ಪರಿಚಯಿಸಿದಂತಹ ಮಹರ್ಷಿ ವಾಲ್ಮೀಕಿ ಅವರನ್ನ, ಇವರಿಬ್ಬರ ಪುತ್ಥಳಿಗಳು ಒಂದೇ ವೇದಿಕೆಯಲ್ಲಿ ಬರಬೇಕನ್ನುವಂತಹ ಒಂದು ಮಹತ್ವಪೂರ್ಣವಾದಂತಹ ಕನಸನ್ನ ನಾವು ಕಂಡಿದ್ವಿ. ಆ ಕನಸು ಇವತ್ತು ಅನಾವರಣಗೊಂಡಿದೆ. ಇದು ಲೋಕಕ್ಕೆ ಮಾದರಿ ಆಗಬೇಕು. ಲೋಕದಲ್ಲಿ ಎಲ್ಲ ಸಮಸ್ತ ನಾಗರಿಕರು ಈ ರೀತಿಯಲ್ಲಿ ಅನುಸರಿಸ್ಕೊಂಡು ಹೋಗ್ಬೇಕು. ಮಹರ್ಷಿ ವಾಲ್ಮೀಕಿ ಮತ್ತು ಅಂಬೇಡ್ಕರ್ ಬೇರೆ ಬೇರೆ ಅಲ್ಲ. ಈ ಎರಡು ಪ್ರತಿಭೆಗಳು ಸಮೇತ ತುಂಬಾ ತಳ ಸಮುದಾಯದಿಂದ ಬಂದಂತಹ, ತಳ ಸಮುದಾಯದಲ್ಲಿ ಹುಟ್ಟಿ ಬೆಳೆದಂತಹ ಪ್ರತಿಭೆಗಳು. ನೋಡಿ, ರಾಮಾಯಣ ಇಡೀ ವಿಶ್ವವೇ ಓದ್ತಾ ಇದೆ. ಸಂವಿಧಾನವು ಸಮೇತ ಇಡೀ ವಿಶ್ವಕ್ಕೆ ಮಾದರಿಯಾದಂತಹ ಭಾರತೀಯ ಸಂವಿಧಾನವನ್ನು ನಮಗೆ ನೀಡಿದಂತಹ ಒಬ್ಬ ವ್ಯಕ್ತಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಆ ಕಾರಣಕ್ಕೋಸ್ಕರ ಈ ಎರಡೂ ಸಮೇತ ಪುತ್ಥಳಿಗಳು, ವಾಲ್ಮೀಕಿ ಆಗಿರ್ಬೋದು, ಬಾಬಾ ಸಾಹೇಬ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಆಗಿರ್ಬೋದು, ಈ ಎರಡು ಪುತ್ಥಳಿಗಳು ಸಾಮರಸ್ಯದ ಸಂಕೇತಗಳು, ಶಾಂತಿಯ ಸಂಕೇತಗಳು, ಪ್ರೀತಿಯ ಸಂಕೇತಗಳು, ಹಾಗೆಯೇ ನಮ್ಮೆಲ್ಲರ ಜ್ಞಾನದ ಸಂಕೇತ. ಅಂಬೇಡ್ಕರ್ ಅವರ ಕೈಯಲ್ಲಿಯೂ ಸಮೇತ ಪುಸ್ತಕ ಮತ್ತು ಪೆನ್ ಇದೆ. ಬಾಬಾ ಸಾಹೇಬ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಕೈಯಲ್ಲಿ ಒಂದು ಎಡಗೈಯಲ್ಲಿ ಪುಸ್ತಕ ಇದ್ರೆ ಬೆರಳು ತೋರಿಸ್ತಾ ಇರುತ್ತೆ. ಅದು ಜ್ಞಾನದ ಸಂಕೇತ. ಜ್ಞಾನದ ಕಡೆ ನಿಮ್ಮೆಲ್ಲರ ಪಯಣ ಆಗ್ಬೇಕು ಅಂತ ಅಂಬೇಡ್ಕರ್ ಬಯಸಿದ್ರು. ಅದೇ ರೀತಿಯಲ್ಲಿ ಮಹರ್ಷಿ ವಾಲ್ಮೀಕಿ ಅವರ ಈ ಗ್ರಂಥ ಮತ್ತು ಲೇಖನಿ ಏನನ್ನ ಸೂಚಿಸುತ್ತಂದ್ರೆ, ಈ ದೇಶದ ಜ್ಞಾನವನ್ನ, ಜ್ಞಾನದ ಸಂಪತ್ತನ್ನು ಸೂಚಿಸುತ್ತೆ. ಅದೇ ರೀತಿಯಲ್ಲಿ ಅಂಬೇಡ್ಕರ್ ಅವರ ಕೈಯಲ್ಲಿರುವಂತಹ ಕೃತಿಯು ಸಮೇತ ನಮಗೆ ಜ್ಞಾನದ ಸಂಕೇತವನ್ನಾಗಿ ಸೂಚಿಸುತ್ತೆ ಅನ್ನೋದನ್ನ ನಾವು ಇವತ್ತು ಮರೆಯಾಗಿಲ್ಲ. ಆ ಕಾರಣಕ್ಕೋಸ್ಕರ ಬಾಬಾ ಸಾಹೇಬ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಮತ್ತು ಮಹರ್ಷಿ ವಾಲ್ಮೀಕಿ ಇಬ್ಬರ ಪುತ್ಥಳಿಗಳು ಒಂದೇ ವೇದಿಕೆಯಲ್ಲಿ ಬರಬೇಕು. ಆ ನಿಟ್ಟಿನಲ್ಲಿ ನಾವು ತುಮಕೂರು ಜಿಲ್ಲೆ, ಕರ್ನಾಟಕ ರಾಜ್ಯ, ತುಮಕೂರು ಜಿಲ್ಲೆ, ಪಾವಗಡ ತಾಲೂಕು, ರಾಜವಂತಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ಬಂಗಾರನಾಯಕನ ಬೆಟ್ಟ ಅನ್ನುವಂತಹ ಒಂದು ಕುಗ್ರಾಮ, ಒಂದೇ ಜಾತಿಗೆ ಸೀಮಿತವಾದರೂ ಸಮೇತ ಈ ಗ್ರಾಮದಲ್ಲಿ ಸಾಮರಸ್ಯದ ಸಂಕೇತವಾಗಿ ನಾವು ಅಂಬೇಡ್ಕರ್ ಮತ್ತು ವಾಲ್ಮೀಕಿ ಇಬ್ಬರನ್ನ ನಾವು ನೋಡ್ಬೇಕಾಗಿತ್ತು. ಈ ಕನಸನ್ನ ಇಡೀ ದೇಶ ಕಾಣಬೇಕು, ಇಡೀ ರಾಜ್ಯ ಕಾಣಬೇಕು, ಇಡೀ ವಿಶ್ವ ಕಾಣಬೇಕು ಅನ್ನುವಂತಹ ಮಹತ್ವದ ಕನಸನ್ನ ನಾವು ಬಯಸಿದ್ವಿ. ಅದಕ್ಕೆ ನಮ್ಮ ಊರಿನ ಎಲ್ಲ ನಾಗರಿಕರು ತುಂಬಾ ಅನೇಕ ತೊಂದರೆಗಳು, ಅನೇಕ ಸಮಸ್ಯೆಗಳು, ಅನೇಕ ತೊಡಕುಗಳು ಎದುರುಗೊಂಡ್ರು ಸಮೇತ ಅದಕ್ಕೆಲ್ಲ ಬದಿಗೊತ್ತಿ ಇವತ್ತು ಇವೆರಡು ಪ್ರತಿಮೆಗಳು ಅನಾವರಣಗೊಳಿಸಲಿಕ್ಕೆ ಸಾಧ್ಯ ಆಯಿತು. ನಾನು ಆ ಕಾರಣಕ್ಕೋಸ್ಕರ ನಮ್ಮೂರಿನ ಎಲ್ಲ ನಾಗರಿಕರಿಗೂ, ಎಲ್ಲ ಸಮಸ್ತ ಬಂಗಾರನಾಯಕನ ಬೆಟ್ಟ ಸಮಸ್ತರಿಗೂ ಸಮೇತ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಈ ನಿಟ್ಟಿನಲ್ಲಿ ಕೊನೆಯದಾಗಿ ಹೇಳೋದೇನಂದ್ರೆ, ಅಂಬೇಡ್ಕರ್ ಬೇರೆ ಅಲ್ಲ, ವಾಲ್ಮೀಕಿ ಬೇರೆ ಅಲ್ಲ. ವಾಲ್ಮೀಕಿ ಕೊಟ್ಟಂತಹ ರಾಮಾಯಣವೂ ಜ್ಞಾನದ ಸಂಪತ್ತು, ಅಂಬೇಡ್ಕರ್ ಕೊಟ್ಟಂತಹ ಸಂವಿಧಾನ ಜ್ಞಾನದ ಜೊತೆಗೆ ಎಲ್ಲರ ಸಮಸ್ತ ಭಾರತೀಯರ ಬದುಕುಗಳನ್ನ ಹಸನುಗೊಳಿಸಿದಂತಹ ಒಂದು ಗ್ರಂಥ ಸಂವಿಧಾನ. ನಾವು ಹುಟ್ಟದಾಗ್ಲಿಂದ ಹಿಡಿದು ಸಾಯೋ ತನಕ ನಾವ್ ಯಾವತ್ತಾದ್ರೂ ಇವತ್ತು ಬರ್ತ್ಡೇ ಸರ್ಟಿಫಿಕೇಟ್ ತೆಗೆದುಕೊಂಡ್ರೆ, ಸತ್ತಾಗ ಡೆತ್ ಸರ್ಟಿಫಿಕೇಟ್ ತೆಗೆದುಕೊಂಡ್ರೆ, ಈ ಎಲ್ಲದಕ್ಕೂ ಕಾರಣ ಯಾರಾದ್ರೂ ಇವತ್ತು ನಿಮ್ಗೆ ಸರ್ಟಿಫಿಕೇಟ್ ಸಿಗ್ತಾ ಇದೆ, ಓಟಿನ ಅಧಿಕಾರ ಸಿಗ್ತಾ ಇದೆ, ನಿಮ್ಗೆ ರಾಜ್ಯ ಅಧಿಕಾರವನ್ನ ಹಿಡಿಲಿಕ್ಕೆ ನಿಮ್ಗೆ ಓಟಿನ ಹಕ್ಕು ಸಿಗ್ತಾ ಇದೆ ಅನ್ನೋದಾದ್ರೆ ಅದಕ್ಕೆ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರೇ ಕಾರಣ ಅಂತ ಹೇಳ್ತಾ ನಾನು ಇಲ್ಲಿ ನೆರೆದಿರುವಂತಹ ಎಲ್ಲ ನಾಗರಿಕರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಸಲ್ಲಿಸಿ ಜಯ ವಾಲ್ಮೀಕಿ.